ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ತುಂಬ ವರ್ಷಗಳ ನಂತರ ಬಂದಿದ್ದಾರೆ, ಯಾರವರು ಅಂತ ನೋಡೋಣ ಬನ್ನಿ. ನೋಡಿ, ಇವರೇ ನಮ್ಮಣ್ಣ, ಅಂದರೆ ನಮ್ಮ ದೊಡ್ಡಮ್ಮನ ಮಗ. ಅಂದರೆ ಜೊತೇಲಿ ಹುಟ್ಟಿಲ್ಲ ಅಷ್ಟೇ, ಅಂದರೆ ತಂಗಿ ಅಂದರೆ ತುಂಬಾ ಪ್ರೀತಿ. ಇವರು ನಮ್ಮ ಅತ್ತಿಗೆ, ಅವರು ಪಂಚೆ ಉಟ್ಕೊಂಡಿದ್ದಾರಲ್ಲ ನಮ್ಮ ಗುಂಡು, ಅವರು ನಮ್ಮ ಅಣ್ಣ. ತುಂಬ ವರ್ಷದ ನಂತರ ತಂಗಿ ನೋಡೋಕ್ಕೆ ಇವಾಗ ಬಂದವರೆ. ಅಲ್ಲಿ ಕೂತಿರೋರು ನಮ್ಮ ಯಜಮಾನ್ರು ನೋಡಿ, ಜಾನಿನೂ ಅಲ್ಲೇ ಇದ್ದಾನೆ. ಅಂದರೆ ಭಾನುವಾರ ಬಂದರು, ಅವಳು ನಮ್ಮ ತಂಗಿ. ಭಾನುವಾರ ಬಂದು ತಿಂಡಿ ಎಲ್ಲ ತಿಂದು ಮತ್ತು ಸ್ವಲ್ಪ ಊಟ ಎಲ್ಲ ಮಾಡಿ ಸಂಜೆ ನಾವು ಟೀ ಎಲ್ಲ ಕುಡಿದು ಆಮೇಲೆ ಗಾರ್ಡನಿಗೆ ಬಂದ್ವಿ. ಅಂದರೆ ತುಂಬ ಖುಷಿ ಆಯಿತು ಅಂತಲೂ ಇದ್ದರು, ಚೆನ್ನಾಗೇ ಗಿಡ ಎಲ್ಲ ಬೆಳೆಸಿದ್ಯಾ ಅಂತಲೂ ಅಂತಾಯಿದ್ರು ನಮ್ಮ ಅಣ್ಣ ನಮ್ಮ ಅತ್ತಿಗೆ. ಅಂದರೆ ನೋಡಿ ಅಲ್ಲಿ ಕುತ್ಕೊಂಡು ಅವರಿಬ್ಬರು ಮಾತಾಡ್ತಾಯಿದ್ರು. ಮತ್ತು ಇನ್ನು ಗಾರ್ಡನಲ್ಲಿ ಮಾತುಕತೆ ಇದ್ದೇ ಇರುತ್ತಲ್ಲ, ತಮಾಷೆ ಹರಟೆ ಇದೆಲ್ಲ ಇದ್ದೇ ಇರುತ್ತೆ. ಅದರಲ್ಲೂ ಮನಸ್ಸಲ್ಲಿ ಎಷ್ಟೇ ನೋವು ಏನೇ ಇದ್ರೂ ಗಿಡಗಳನ್ನ ನೋಡಿದ ತಕ್ಷಣ ಎಂಥ ಬೇಜಾರೇ ಇದ್ರೂ ಸಹ ಹೊರಟೋಗ್ಬಿಡುತ್ತೆ. ನಮ್ಮ ಮನಸ್ಸಲ್ಲಿ ಏನೇ ನೋವು ಇದ್ರೂ ಸಹ ಹೊರಟೋಗುತ್ತೆ. ಅವತ್ತು ಭಾನುವಾರ ತುಂಬ ಕೆಲಸ ಇದ್ದಿದ್ದ ಕಾರಣ ನಾನು ಬಂದು ಹೂವನ್ನು ಸಹ ಹಾರ್ವೆಸ್ಟ್ ಮಾಡಿಲ್ಲ. ಅದೇ ನಮ್ಮ ಅತ್ತಿಗೆ ನೋಡ್ತಾಯಿದ್ರು, ಇದ್ಯಾವ ಗಿಡ ಇದ್ಯಾವ ಗಿಡ ಅಂತ ಎಲ್ಲ ಕೇಳ್ತಾಯಿದ್ರು. ಇವಳು ನಮ್ಮ ತಂಗಿನೂ ಹೇಳ್ತಾ ಇದ್ಲು, ಅಂದರೆ ಅದು ದಾಳಿಂಬೆ ಗಿಡ ತುಂಬ ಚೆನ್ನಾಗೆ ನೋಡು, ಪೀಚೆಲ್ಲ ಆಗಿದೆ, ಹೂವು ಬಿಟ್ಟಿದೆ, ಇನ್ನು ನೆಲಕ್ಕಂತೂ ಹಾಕ್ಬಿಟ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಎಲ್ಲ ಮಾತಾಡ್ತಾಯಿದ್ರು ಅವರಿಬ್ಬರೂ. ಅವತ್ತು ಅಣ್ಣ ಅದಕ್ಕೆ ಬರ್ತಾರೆ ಅನ್ನೋ ಖುಷಿನಲ್ಲಿ ಬರೀ ಮನೆ ಕೆಲಸ ಮಾಡ್ಕೊಂಡು ಮನೇಲೇ ಸೇರ್ಕೊಂಡೆ. ಹಾಗಾಗಿ ಗಾರ್ಡನಿಗೆ ಏನು ಹೋಗಲಿಲ್ಲ ನಾನು, ಹೋಗಿ ಹೂವನ್ನು ಸಹ ಹಾರ್ವೆಸ್ಟ್ ಮಾಡಲಿಲ್ಲ, ಅಷ್ಟು ಕೆಲಸಗಳು ಟೈಮು ಸಹ ಸಿಗಲಿಲ್ಲ. ಹಂಗಾಗಿ ಏನೂ ಕೆಲಸ ಮಾಡಿಲ್ಲ ಗಾರ್ಡನಲ್ಲಿ, ಮತ್ತು ಹೂವನ್ನು ಸಹ ಹಾರ್ವೆಸ್ಟ್ ಮಾಡೇ ಇಲ್ಲ, ಎಲ್ಲ ಹಂಗಂಗೆ ಇದ್ದು. ಇನ್ನೇನು ಬಿಡು ಭಾನುವಾರ ಅಲ್ವಾ ಇನ್ನೇನು ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಅದು ಸ್ವಲ್ಪ ಎಲ್ಲ ತುಂಬ ಜಾಸ್ತಿ ದಾಸವಾಳ ಅಂತೂ ಎಲ್ಲ ಅರಳಿತ್ತು, ಎಲ್ಲ ಒಣಗೋಯ್ತು. ಆ ಒಣಗೋಗಿದ್ದು ನೋಡಿ ನನಗೂ ಒಂಥರ ಬೇಜಾರಾಯಿತು, ಯಾಕೆಂದರೆ ನಂಗೆ ಗಿಡದಲ್ಲಿ ಹೂವು ಒಣಗಿಸೋದು ನನಗಂತೂ ಇಷ್ಟ ಆಗೋದಿಲ್ಲ, ಹಂಗಾಗಿ ಬೇಜಾರಾಯಿತು. ಇನ್ನು ಜಾನಿ ನೋಡಿ, ಅಂದರೆ ಅವರು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಬಂದಾಗ ಸ್ವಲ್ಪ ಅವ್ನು ಜೋರು ಮಾಡ್ದ, ಆಮೇಲೆ ಆಮೇಲೆ ಅವನೇ ಹೊಂದ್ಕೊಂಬಿಟ್ಟ. ಇವಾಗ ನೋಡಿ ಅಲ್ಲಿ ನಮ್ಮ ಅತ್ತಿಗೆ ಜೊತೆ ಹೆಂಗೆ ಓಡಾಡ್ಕೊಂಡಿದ್ದಾನೆ. ಆದರೂ ಜಾನಿಗೆ ನಮ್ಮ ಅಣ್ಣ ಕೋಡ್ಬಳೆ ಚಕ್ಲಿ ಇದೆಲ್ಲ ಕೊಡ್ತು, ಕೊಟ್ಟರು ಅವ್ನು ಸಮಾಧಾನ ಆಗ್ತಾನೆ ಇರಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ನೈಸ್ ಮಾಡಿ ಅವನಿಗೆ ಹೊಂದ್ಕೊಂಡ ಹೊಂದ್ಕೊಂಡು ಇವಾಗ ಗಾರ್ಡನಲ್ಲಿ ಅವ್ರ ಜೊತೆ ಎಲ್ಲ ಚೆನ್ನಾಗೇ ಓಡಾಡ್ತಾ ಇದ್ದಾನೆ. ನಮ್ಮ ಅತ್ತಿಗೆನೂ ಅಷ್ಟೇ ನೋಡಿ, ಅಲ್ಲಿ ಹೂವಿನ ಗಿಡ ಎಲ್ಲ ಚೆನ್ನಾಗಿದ್ದಾವೆ ಅಂತ ಹೇಳ್ತಾ ಇದ್ರು. ಅಂದರೆ ಅದೇ ದಾಳಿಂಬೆ ಗಿಡದ ಬಗ್ಗೆನೇ ಹೇಳ್ತಿದ್ರು ಅವರು, ಎಷ್ಟೊಂದು ಜಾಸ್ತಿ ಎಲ್ಲ ಪೀಚೆಲ್ಲ ಆಗಿದೆ, ಹೂವೆಲ್ಲ ಆಗಿದೆ, ಅದೇ ನೆಲಕ್ಕೆ ಹಾಕಿದ್ರೆ ಇನ್ನೂ ತುಂಬ ಜಾಸ್ತಿ ಕಾಯಿಗಳೆಲ್ಲನೂ ಬಿಡುತ್ತೆ ಅಂತಲೂ ಹೇಳ್ತಾ ಇದ್ರು. ಮಲ್ಲಿಗೆ ಹೂವು, ದಾಸವಾಳ ಹೂವು, ಶಂಕದ ಹೂವು ಯಾವುದನ್ನು ಹಾರ್ವೆಸ್ಟ್ ಮಾಡಿಲ್ಲ, ಎಲ್ಲ ಗಿಡದಲ್ಲೇ ಒಣಗೋಗಿತ್ತು ನೋಡಿ. ಅಲ್ಲಿ ಇನ್ನು ಸಂಜೆ ನಾವು ಹೋಗಿದ್ದು ಅಂದರೆ ಒಂದು ಐದು ಗಂಟೆ ಏನೋ ಆಗಿತ್ತು ನೋಡಿ. ಐದು ಗಂಟೆ ಆದ್ರೂ ಇನ್ನೂ ಎಷ್ಟೊಂದು ಚೆನ್ನಾಗಿ ಅರಳು ಅರಳಿದ್ವೇನೋ ಇವಾಗಿನ್ನೂ ಅನ್ನೋ ರೀತಿ ಇದ್ದಾವೆ ನೋಡಿ. ಅಂದರೆ ದಾಸವಾಳ ಹೂವು ಬೇಗ ಒಣಗೋದಿಲ್ಲ, ಹಂಗಾಗಿ ನೋಡಿ ಇನ್ನೂ ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಸಂಜೆ ಆದ್ರೂ ಒಣಗಿರಲಿಲ್ಲ. ನಾನು ಇನ್ನೇನು ಸಂಜೆ ಹಾರ್ವೆಸ್ಟ್ ಮಾಡೋದು, ಇದು ಇನ್ನು ಇರೋದಿಲ್ಲ ಇವನು ಅಂದ್ಬಿಟ್ಟು ಅವೇನು ಹಾರ್ವೆಸ್ಟ್ ಮಾಡಲಿಲ್ಲ. ಇನ್ನು ಸ್ವಲ್ಪ ಮೊಗ್ಗೆಲ್ಲನೂ ನಮ್ಮ ಅತ್ತಿಗೆಗೆ ಕುಯ್ಕೊಳ್ಳೋದಕ್ಕೆ ಅಂದೆ. ನಮ್ಮ ಅತ್ತಿಗೆ ಮೊಗ್ಗುಗಳೆಲ್ಲನೂ ಕುಯ್ಕೊಂಡು ತಗೊಂಡೋದ್ರು. ಜಾನಿ ನೋಡಿ ಎಷ್ಟು ಹೊಂದ್ಕೊಂಡಿದ್ದಾನೆ ಅಂದರೆ ನನಗೆ ನೋಡೋಕೆ ಖುಷಿಯಾಗುತ್ತೆ ನೋಡಿ. ಅಲ್ಲಿ ಅವರೆಲ್ಲೋ ಹೋಗ್ತಾರೆ, ಅವ್ರ ಹಿಂದಿಂದನೇ ಸುತ್ತುತ್ತವನೆ, ನಮ್ಮ ಅತ್ತಿಗೆ ಹಿಂದಿಂದನೇ ಸುತ್ತುತ್ತವನೆ. ನಮ್ಮ ಅತ್ತಿಗೆ ಅಲ್ಲಿ ದಾಸವಾಳ ಮೊಗ್ಗೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ರು. ಅಂದರೆ ಇನ್ನೂ ಇದು ಕಲರು ಚೆನ್ನಾಗಿದೆ ಅಂತ ಎಲ್ಲ ದಾಸವಾಳ ಹೂವನ್ನ ತೋರಿಸ್ತಾ ಇದ್ರು. ಇವಾಗ ನಿಮ್ಗೊಂದು ತಮಾಷೆ ವಿಷಯ ತೋರಿಸ್ತೀನಿ ನೋಡಿ. ಇವರಿಬ್ಬರು ಇವರಿಬ್ಬರನ್ನ ನೋಡಿ ಅಲ್ಲಿ ನಮ್ಮ ತಂಗಿ ಈ ಥರ ಕೊಡೋದಕ್ಕೆ ಈ ಥರ ಕೊಡೋಣ ಅಂತ ಎಲ್ಲ ಹೇಳ್ತಾ ಇದ್ಲು. ಹಂಗಾಗಿ ಸ್ವಲ್ಪ ಇವರಿಬ್ಬರು ಅಲ್ಲಿ ಈ ಥರ ಹೂವು ಕಿವಿಗಿಡೋದು ಕೊಡೋದು ಈ ಥರ ಎಲ್ಲ ತಮಾಷೆ ಮಾಡ್ತಾಯಿದ್ರು ಗಾರ್ಡನಲ್ಲಿ. ಈ ಥರ ತಮಾಷೆ ಮಾಡ್ತಾಯಿದ್ರೆ ಒಂಥರ ಖುಷಿನೂ ಆಗುತ್ತೆ ನೋಡಿ. ಅಲ್ಲಿ ಜಾನಿ ಮಲ್ಕೊಂಡಿದ್ದಾನೆ. ಇನ್ನು ನೋಡಿ ಇಲ್ಲಿ ನಮ್ಮ ಅತ್ತಿಗೆ ನಮ್ಮ ಅಣ್ಣನ ಕಿವಿಗೆ ದಾಸವಾಳ ಇಕ್ಕಿದ್ದಾರೆ. ದಾಸವಾಳ ಇಕ್ಕಿ ಬರೀ ತಮಾಷೆ ಇದೇ ರೀತಿ. ನಮ್ಮ ಯಜಮಾನ್ರು ಇದೇ ರೀತಿನೇ ಎರಡು ಕಿವಿಗೂ ಸೇವಂತಿಗೆ ಹೂವು ಇಟ್ಕೊಂಡು ಕುಂತಿದ್ರು ನೋಡಿ. ಅದನ್ನು ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಹ್ಞೂ ರೀ ಬಾವರೇ, ನಾನು ಈ ಥರ ಹಿಂಗೆ ನನ್ನ ಕಿವಿಗೂ ದಾ ಸೇವಂತಿಗೆ ಹೂವೆಲ್ಲ ಇಟ್ಬಿಟ್ಟು ವೀಡಿಯೋ ಮಾಡಿ ಹಾಕಿದ್ರು ಅಂತಲೂ ಹೇಳ್ತಾ ಇದ್ರು. ಅದಕ್ಕೆ ನಾನಂದೆ, ನಾವೆಲ್ಲ ಸೇವಂತಿಗೆ ಹೂವು ಇಟ್ಟಿದ್ದು, ನೀವೇ ಇಟ್ಕೊಂಡು ಕೂತಿದ್ದು, ನಾವು ಅದನ್ನು ವೀಡಿಯೋ ಮಾಡ್ದೋ ಅಂತಲೂ ಹೇಳಿದ್ವಿ ಅಷ್ಟೇ. ಮತ್ತು ಇನ್ನು ಇವರಿಬ್ಬರು ತಮಾಷೆ ಅಂತೂ ತುಂಬಾ ಚೆನ್ನಾಗಿ, ಸುಮ್ಮನೆ ಕುತ್ಕೊಳ್ಳೋ ಬದಲು ಈ ಥರ ಏನಾದರೂ ಮಾಡ್ತಾಯಿದ್ರೆ ಒಳ್ಳೆಯದು ಅಂತಲೂ ಹೇಳ್ತಾ ಇದ್ರು. ಅದರಲ್ಲೂ ಈ ಗಿಡಗಳೆಲ್ಲ ಬೆಳೆಸೋದು ಒಂಥರ ಮನ್ಸಿಗೆ ಖುಷಿನೂ ಇರುತ್ತೆ ನಮ್ಗೆ. ಅದರಿಂದ ತರಕಾರಿ ಆಗಿರ್ಬೋದು, ಹೂವು ಆಗಿರ್ಬೋದು, ಹಣ್ಣಾಗಿರ್ಬೋದು, ಇದೆಲ್ಲನೂ ಸಹ ಸಿಗುತ್ತೆ ಅಂತಲೂ ಹೇಳ್ತಾ ಇದ್ದರು. ಮತ್ತು ಇನ್ನು ಆ ಗಿಡ ಹಾಕು, ಈ ಗಿಡ ಹಾಕು ಅಂತ ಎಲ್ಲ ನಮ್ಮ ಅತ್ತಿಗೆನೂ ನಮ್ಮ ಅಣ್ಣನೂ ಹೇಳ್ತಾ ಇದ್ದರು. ಅಂದರೆ ಸದ್ಯ ಇರೋ ಗಿಡನೇ ಮೇಂಟೈನ್ ಮಾಡೋದೇ ತುಂಬ ಕಷ್ಟ, ಇನ್ನೂ ಅಷ್ಟೊಂದು ಗಿಡ ಎಲ್ಲದಕ್ಕೆ ತರೋದು ಅಂತಲೂ ಹೇಳ್ತಾ ಇದ್ದೆ. ಯಾಕೆಂದರೆ ನಾವು ಮನೆ ಕಟ್ಕೊಂಡು ಹೋದ್ಮೇಲೆ ನೋಡೋಣ, ನನಗೂ ಇದೇ ಆಸೆ, ಬೇರೆ ಇನ್ನೂ ದೊಡ್ಡ ದೊಡ್ಡ ಗಿಡಗಳೆಲ್ಲನೂ ಹಾಕಬೇಕು, ಹಣ್ಣಿನ ಗಿಡಗಳು ಅನ್ನೋ ಆಸೆ ಇದೆ. ಆದರೆ ನೋಡೋಣ, ನಾವು ಮನೆ ಕಟ್ಕೊಂಡು ಹೋದ್ಮೇಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಅನಿಸಿಕೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಬೇಗ ಬೇಗ ನನಗೂ ಸ್ವಲ್ಪ ದುಡ್ಡು ಕಾಸು ಎಲ್ಲ ಕೈಗೂಡಿದ್ರೆ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ನೀವು ಅಂತೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಿದ್ದೀರಾ, ಇನ್ನೆಲ್ಲಿಂದ ನಾನು ಮನೆ ಕಟ್ಟೋದು ಹೇಳಿ? ನೀವು ಸಪೋರ್ಟ್ ಮಾಡಿದ್ರೆ ತಾನೇ ನಾನು ಸ್ವಲ್ಪ ಮನೆಯೆಲ್ಲ ಕಟ್ಕೊಂಡು ನಾವು ಹೋಗೋಕ್ಕಾಗೋದು. ನಿಮ್ಮ ಸಪೋರ್ಟ್ ಇದ್ರೇ ನಾವು ಏನೇ ಬೇಕಾದ್ರೂ ಮಾಡೋಕ್ಕಾಗೋದು. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ದಯವಿಟ್ಟು ವಿಡಿಯೋ ನೋಡಬೇಡಿ. ಕನಕಾಂಬ್ರ ಅಂತೂ ತುಂಬ ಅರಳೋಗಿದ್ದು, ಹಂಗಾಗಿ ನಮ್ಮ ತಂಗಿ ಕನಕಾಂಬ್ರ ಹೂ ಬಿಡಿಸ್ತಿದ್ದಾಳೆ. ಇನ್ನೇನು ನಮ್ಮ ಅತ್ತಿಗೆ ಬಂದಿದ್ರಲ್ಲ, ಹಂಗೆ ಕಟ್ಬಿಟ್ಟು ಕೊಡೋಣ, ಅಷ್ಟು ಕುಂಕುಮ ಕೊಡೋಕ್ಕಾಗುತ್ತೆ ಹೂವು ಅಂದ್ಬಿಟ್ಟು ಅವಳು ಕಟ್ಟುತ್ತಾ ಬಿಡಿಸ್ತಾ ಇದ್ಲು. ಹೂವೆಲ್ಲನೂ ಬಿಡಿಸಿ ಮತ್ತು ಮನೆಗೆಲ್ಲ ತಗೊಬಂದು ಮತ್ತೆ ಟೀ ಮಾಡ್ಕೊಂಡು ಕುಡಿದು ಕಟ್ಟಿ, ಅಂದರೆ ಅವರು ಸಂಜೆ ಒಂದು ಎಂಟು ಗಂಟೆನೋ ಆಯಿತು ಪಾಪ ಹೊರಟರು. ಇರಲಿಲ್ಲ ಅವರು, ಬೆಳಗ್ಗೆ ಬಂದು ಸಂಜೆನೇ ಹೊರಟು ಬಿಟ್ಟರು. ಆದ್ರೂ ಬೇಜಾರಾಯಿತು, ಹಂಗೆ ಬಂದು ಹಿಂಗೆ ಹೋದ್ರಲ್ಲ, ಇರಲಿಲ್ವಲ್ಲ ಅನ್ನೋದು ಒಂದು ಕಡೆ ಬೇಜಾರಾಯಿತು. ಇನ್ನೊಂದು ಸರಿ ಬರ್ತೀನಿ ಕಣವ್ವ, ಯಾವಾಗಾದರೂ ಬೇಜಾರು ಮಾಡ್ಕೋಬೇಡ ಅಂತ ಅಂದ್ಬಿಟ್ಟು ಸಹ ಅವರೂ ಹಂಗಂತ ಇದ್ದರು. ಮಳ್ಳೆ ಹೂವು ಮತ್ತು ಮಲ್ಲಿಗೆ ಹೂವೇನು ಹಾರ್ವೆಸ್ಟ್ ಮಾಡಲಿಲ್ಲ, ಯಾಕೆ ಅಂದರೆ ಅವು ಮತ್ತೆ ಒಂಥರ ಬಾಡೋದಂಗೂ ಆಗಿತ್ತು, ಮತ್ತು ಅದು ಕಟ್ಟಿ ಮುಡ್ಕೊಳೋಷ್ಟ್ರೊಳಗೆ ಇನ್ನೂ ಒಣಗೋದಂಗೆ ಆಗುತ್ತೆ ಅಂದ್ಬಿಟ್ಟು ಅದೇನು ಹಾರ್ವೆಸ್ಟ್ ಮಾಡಲಿಲ್ಲ. ಅವಳು ನಮ್ಮ ತಂಗಿ ಬರೀ ಮ ಕಾಕ್ಟವು ಸಾರಿ ಕನಕಾಂಬ್ರ ಹೂವು ಮಾತ್ರ ಹಾರ್ವೆಸ್ಟ್ ಮಾಡ್ತಾ ಇದ್ದಾಳೆ ಅಷ್ಟೇ.
ನಮ್ಮ ಅಣ್ಣಂದು ಒಂದು ಒಳ್ಳೆ ಗುಣ ಏನು ಅಂದರೆ, ಯಾರು ಏನೇ ಕಷ್ಟ ಅಂದ್ರೂ ಅಲ್ಲಿ ಇರುತ್ತೆ. ಎಂಥ ಕ ಪರಿಸ್ಥಿತಿ ಇದ್ರೂ ಸರಿ ಅವರು ಅಲ್ಲಿ ಹೋಗಿರ್ತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇವರಿಂದ ಎಲ್ಪ್ ತಗೋತಾರೆ, ಕಡೆಗೆ ಅವರನ್ನೇ ದೂರ್ತಾರೆ. ಆದರೆ ಒಳ್ಳೆತನಕ್ಕೆ ಬೆಲೆ ಎಲ್ಲಿದೆ ಹೇಳಿ? ನನಗೆ ಗೊತ್ತಿರೋ ಪ್ರಕಾರ ಒಳ್ಳೆತನಕ್ಕೆ ಬೆಲೆನೂ ಇಲ್ಲ, ಕಾಲನೂ ಇಲ್ಲ ಅನ್ನೋಷ್ಟು ನನಗೆ ಅನಿಸುತ್ತೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ನನ್ನ ವೀಡಿಯೋನ ಡೈಲಿ ನೋಡ್ತಾರಂತೆ. ತುಂಬ ಖುಷಿ ಆಯಿತು ಅವ್ರು ಹಂಗೆ ಹೇಳ್ದಾಗ. ನನ್ನ ಮದುವೆನಲ್ಲೂ ಅಷ್ಟೇ ಇವರಿಬ್ಬರೇ ನಿಂತು ಓಡಾಡಿ ಮಾಡಿದ್ದು. ಅಂದರೆ ತುಂಬಾ ಯಾರು ಏನೇ ಕಷ್ಟ ಅಂದ್ರೂ ಸಾಕು, ಅವು ಫಸ್ಟು ಅಲ್ಲಿರೋದೇ ನಮ್ಮ ಅಣ್ಣ. ಅಪ್ಪನೂ ಅಷ್ಟೇ. ನಮ್ಮ ಅಪ್ಪ ಇದ್ದಾಗ ನನ್ನ ದೊಡ್ಡ ಮಗ ದೊಡ್ಡ ಮಗ ಅಂತ ತುಂಬಾ ಏನೇ ಇದ್ರೂ ಅಷ್ಟೇ ನಮ್ಮ ಮಂಜಣ್ಣನಿಗೇ ಕರಿತಾ ಇದ್ದಿದ್ದು. ನೋಡಿ ಅಲ್ಲಿ ನಮ್ಮ ಅದಕ್ಕೆ ಸ್ವಲ್ಪನೇ ದಾಸವಾಳ ಮೊಗ್ಗೆಲ್ಲ ಬಿಡಿಸ್ಕೊಂಡಿತ್ತು. ನಾನು ಇನ್ನೂ ಸ್ವಲ್ಪ ಎಲ್ಲನೂ ಬಿಡಿಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ನಾನು ಇನ್ನೂ ಒಂದು ಸ್ವಲ್ಪ ಎಲ್ಲನೂ ಬಿಡಿಸಿ ಕೊಟ್ಟೆ. ಇನ್ನು ಅಲ್ಲಿ ಚೆಂಡು ಅಂತೂ ಚಿಕ್ಕ ಚಿಕ್ಕ ಗಿಡದಲ್ಲೇ ಬಿಟ್ಟಿದೆಯಲ್ಲವ ಅಂತಿತ್ತು. ಹ್ಞೂ, ಒಂಥರ ಚಿಂತಾಮಣಿ ಚೆಂಡು ಥರ ಕಾಣೋದಕ್ಕೆ ಚಿಕ್ಕ ಚಿಕ್ಕ ಗಿಡದಲ್ಲೇ ಬಿಡುತ್ತೆ ಅಂತಲೂ ಅಂದೆ. ಇನ್ನು ನೋಡಿ ಇದು ಶಂಖದ ಹೂವು ಅಂತೂ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ. ಇದನ್ನು ಹಾರ್ವೆಸ್ಟ್ ಮಾಡಿಲ್ಲ. ಇನ್ನು ಸಂಜೆ ಹಾರ್ವೆಸ್ಟ್ ಮಾಡೋಷ್ಟ್ರೊಳಗೆ ಒಂಥರ ಬತ್ತೋದಂಗಾಗಿರುತ್ತಲ್ಲ, ಇನ್ನೇನಕ್ಕೆ ಹಾರ್ವೆಸ್ಟ್ ಮಾಡೋದು ಅಂದ್ಬಿಟ್ಟು ಅದನ್ನೇನು ಹಾರ್ವೆಸ್ಟ್ ಮಾಡಿಲ್ಲ. ಈ ಶಂಕುವಿನ ಗಿಡದಲ್ಲಂತೂ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಅದರಲ್ಲೂ ಇದಕ್ಕೆ ಒಂದು ಸ್ವಲ್ಪ ನೀರು, ಗೊಬ್ಬರ ಇದಿಷ್ಟೇ ಇದಕ್ಕೆ ಬೇಕಾಗಿರೋದು. ಗೊಬ್ಬರನೇನು ಜಾಸ್ತಿ ಬೇಕಾಗೋದಿಲ್ಲ, ನೀರಂತೂ ಜಾಸ್ತಿ ಕೊಡ್ತಾನೆ ಇರಬೇಕು ಈ ಗಿಡಕ್ಕೆ. ಆವಾಗಲೇ ಸ್ವಲ್ಪ ದೊಡ್ಡ ಸೈಜಲ್ಲೆಲ್ಲ ಹೂವು ಬರುತ್ತೆ. ಇನ್ನು ಬಾವ ಬಾಮೈದ ಎಲ್ಲ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದರು. ನೋಡಿ ಅಲ್ಲಿ ನಮ್ಮಣ್ಣ ಚೇರ್ ಮೇಲೆ ಕೂತಿದ್ದೆ, ನಮ್ಮ ಮನೆಯವರು ಅಲ್ಲಿ ಅಲ್ಲೊಂದು ಸ್ಟೂಲ್ ಥರ ಹಾಕ್ಕೊಂಡು ಕುತ್ಕೊಂಡು ಇಬ್ಬರೂ ಮಾತಾಡ್ತಾ ಇದ್ದರು. ಇನ್ನೇನು ತುಂಬ ಅಪರೂಪಕ್ಕೆ ಬಂದಿದ್ದಾರಲ್ಲ, ಕುತ್ಕೊಂಡು ಇಬ್ಬರೂ ಹರಟೆ ಹೊಡ್ಕೊಂಡು ಮಾತಾಡ್ತಾ ಇದ್ದರು. ಒಂಥರ ಇವರಿಬ್ಬರು ಕಾಮಿಡಿನೂ ಚೆನ್ನಾಗಿರುತ್ತೆ ಕೇಳೋದಕ್ಕೆ ಅಂತ, ಹಂಗಾಗಿ ಮಾತಾಡ್ಕೊಂಡು ಕೂತಿದ್ರು ಅಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.